ಅಂದು ನಿನಗೆ ಕುತ್ತಿಗೆ ಆಪತ್ತು ಬಂದಾಗ ಕತ್ತು ಹೋಗುತ್ತದೆ ಗೌಡ್ರ ಅಂತ ಹೇಳಿ ಡಾಂಬಿತನದ ನಾಟಕ ಮಾಡಿ ಈಗ ನನಗೇನು ಗೊತ್ತಿಲ್ಲ ಅಂತ ಹೇಳ್ತೀಯ ಆ ಮಗನ? ನಿನ್ನನ್ನು ಕಟ್ಟಿ ಮೈ ಚರ್ಮ ಸುಲಿದು ಬಿಟ್ಟೆನು. ಈ ಕಾಳಿಂಗ ಜೊತೆ ಸಹವಾಸ ಮಾಡಬೇಕಾದ್ರೆ ತಮ್ಮ ಎಲ್ಲಾ ವ್ಯವಹಾರ ಚೊಕ್ಕಟ್ಟಾಗಿಟ್ಟಿರ್ಬೇಕು. ನೀನು ಹೊಲ ಬರೆದು ಕೊಟ್ಟಿಲ್ಲ ಅಂತ ಮತ್ತೆ ಮತ್ತೆ ಬಗಳಿದ್ರೆ ಇನ್ನುಳಿದ ಐದು ಸಾವಿರ ಕೂಡ ನಿನಗೆ ದೊರಕಲಾರದು, ಎಚ್ಚರ.
ಹಾಗೆ ಹಠ ಹಿಡಿಯಬೇಡಿ ಶ್ರೀಮಂತರೇ. ಹಾಗೆ ಹಠ ಹಿಡಿದು ನಮ್ಮಂತ ಬಡವರಿಗೆ ಗುಡುಕು ನೀರಿಗೂ ಸಹ ಗತಿಯನ್ನಾಗಿ ಮಾಡಬೇಡಿ ಶ್ರೀಮಂತರೇ, ಮಾಡಬೇಡಿ. ನಮ್ಮಂತ ಬಡವರಿಗೆ ಬೇಡಿದ್ದನ್ನು ನೀಡುವ ಭಾಗ್ಯ ದೇವರು ನೀವು. ನೀವೇ ಈ ರೀತಿ ಮಾತಾಡಿದ್ರೆ ನಮ್ಮಂತ ಬಡವರು ಎಲ್ಲಿ ಹೋಗಬೇಕು ಶ್ರೀಮಂತರೇ, ಎಲ್ಲಿ ಹೋಗಬೇಕು? ನಿಮ್ಮ ಹತ್ರ ಎಷ್ಟೇ ಸಾಲವಿದ್ರು, ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ತೀರಿಸ್ತೇವೆ. ಆದ್ರೆ ಈ ಹೊಲಕ್ಕೆ ಮಾತ್ರ ಕೈ ಹಾಕಬೇಡಿ ಶ್ರೀಮಂತ್ರೆ, ಕೈ ಹಾಕಬೇಡಿ. ನಿಮ್ಮ ಮಗಳತ್ತಿರುವ ನಾನು ಶರಗೊಟ್ಟಿ ಬೇಡಿಕೊಳ್ತೀನಿ ಶ್ರೀಮಂತ್ರೆ, ಶರಗೊಟ್ಟಿ ಬೇಡಿಕೊಳ್ತೀನಿ.
ತಂಗಿ ಗಂಗಮ್ಮ, ಸುಮ್ಮನೆ ಯಾಕ ದುಃಖಿಸಿ ದುಃಖಿಸಿ ಅದನ್ನು ದುಃಖ ನುಂಗಿ ಸಾಯಕತ್ತೇವ? ಈ ನಮ್ಮ ಗೌಡ್ರಿಗೆ ಸೆರಗ ಹಾಸಿ ಬೇಡ್ಕೊಳ್ಳೋ ಸಲುವಾಗಿ
ಈ ರಾಗ ಆಯುರ್ವೇದ.
ಯಾಕೆ ಸೆರಗ ಹಾಸಿದಿ?
ಲೇ ಕುಲಕರ್ಣಿ, ಮುಂದೆ ಮಾತು ತರಿಸಿದರೆ ಮಗನ ನಿನ್ನ ನಾಲಿಗೆ ಸೆಳೆಬೆಟ್ಟನ ಮಗನ.
ಎಚ್ಚರ ಲೇ ಶಿವ್ಯ, ನಿಮ್ಮಂತ ನೂರಾರು ಗುಂಡಿಗಳ ನಾಲಿಗೆಯನ್ನೇ ಕಿತ್ತಿ ಒಂದರ ಮೇಲೊಂದಿಟ್ಟು ಪುಡಿಯಾಗಿಸೋ ಈ ಕಾಳನೆದುರಿಗೆ ಎಚ್ಚರವೆಂದು ಬೊಗಳುವಿ ಆ ಮಗನೇ. ಈಗಲೇ ನಮ್ಮ ಗೌಡರ ಅಪ್ಪಣೆ ನೀಡಿದರೆ ಪತ್ಯಾಗದ ಸೀಳಿ ಬಿಡುವೆನೋ ನಿನ್ನ ಶರೀರವನ್ನು.
ಮಗನೇ, ಗೌಡನ ಎಂಜಲ ತಿಂದು ಕೊಬ್ಬೆ ನಿಂತ್ರ ಬಂಡನ ಮಗನೇ, ಗೌಡನ ಮನೆ ಬಾಗಿಲು ಕಾಯುವುದು ಬಿಟ್ಟು ನನ್ನೊಂದಿಗೆ ಸೊಡ್ಡ ಬಾರಿಸಿ ಬಂದ್ರ ಮಗನ, ನಿನ್ನ ನಾಯಿ ನಿನ್ನ ಮಾಂಸವನ್ನು ನಾಯಿಗಳು ಮುಟ್ಟದಂತೆ ಕಡಿದು ಹಾಕಿ ಬಿಡ್ತಾನ ಮಗನ. ಮಳೆ ಹೊರಟ ಹೋಗಿಬಿಡ.
ಲೇ ಶಿವ್ಯ,
ನಿಲ್ಲು ಕಾಳಣ್ಣ, ನಿಲ್ಲು. ದಯವಿಟ್ಟು ನನ್ನ ಪತಿಗೆ ಏನು ಮಾಡಬೇಡ. ನನಗೆ ಪತಿ ಭಿಕ್ಷೆ ನೀಡು ಕಾಳಣ್ಣ, ಪತಿ ಭಿಕ್ಷೆ ನೀಡು.
ಏ
ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಏ ಸರಿ ಆಚೆಗೆ ರಂಡೆ.
ನಮ ನಮಗೆದುರಾಗದೆ ಹೊಲ ಬಿಟ್ಟು ಕೊಟ್ಟು ಹೋಗದಿದ್ದರೆ ನಿನ್ನ ಗಂಡನಿಗೆ ಬರುವುದು ಎಲುವು ಕರುಳಿನ ಹೂಮಾಲೆ.
ತಂಗಮ್ಮ, ತಿರ್ಗಾ ಮುರುಗಾ ಮಾತಾಡಿದ ಮಾತಾಡಿದ್ರ ಈ ಸದ್ಯ ತುಂಡಾಗುತ್ತ ಈ ನಿನ್ನ ಗಂಡನ ಸೊಂಡೆ.
ಯಪ್ಪ ಸಾವುಕಾರ್ರೆ, ನಮ್ಮಂತ ಬಡವರ ಪಾಲಿಗೆ ಕರುಣೆ ತೋರಿಸಿ ರಕ್ಷಿಸುವ ನೀವೇ ಈ ರೀತಿ ಮಾತಾಡಿದ್ರೆ ನಾವ್ ಏನ್ ಮಾಡಬೇಕು ಶ್ರೀಮಂತ್ರೆ? ನಾವ್ ಏನ್ ಮಾಡ್ಬೇಕು? ಬೇಕಾದ್ರೆ ನನ್ನ ಗಂಡ ನನ್ನ ಮೈದನ ಶಕ್ತಿಯಿಂದ ತಪ್ಪಾಗಿದ್ರೆ ಅವರನ್ನು ವಿಚಾರಿಸಿ ಶಾಂತತೆಯನ್ನು ಕೂರಿಸಿ ವಿಚಾರ ಮಾಡಿ. ಬೇಕಾದ್ರೆ ನನ್ನ ಮೈದನ ಶಕ್ತಿಯನ್ನು ತರಿಸುತ್ತೇವೆ, ಆದ್ರೆ ಈ ಭೂಮಿಗೆ ಕೈ ಹಚ್ಚಬೇಡಿ. ಇದೇ ನಮಗೆ ಅನ್ನ ಹಾಕುವ ಅನ್ನದಾತೆ.
ಏನಂದೇವ ತಂಗಿ?
ಏನೆನ್ನುವುದಿದೆ ತಲಾಟಿಯವರೇ, ನಾನು ಬರೆದ ಕೊಟ್ಟ ಖರೀದಿ ಪತ್ರವೊಂದನ್ನು ನನಗೆ ಒಂದು ಸಲ ಕೊಡಿ. ಅದನ್ನು ಸಂತೋಷವಾಗಿ ಓದಿ ಈ ನನ್ನ ಹೊಲಕ್ಕೆ ಕೈ ಮುಗಿದು ಹೋಗುತ್ತೇನೆ.
ಗೌಡ್ರ, ಮತ್ತ ಹಿಂಗಂತಾನಲ್ರಿ ಇವ?
ಹಾ, ಬೆಚ್ಚಿಕೊಂಡು ಹೋದ್ಲೆ.
ಇದೇನ್ರೀ ಸಾವುಕಾರ, ನಾನು ನಿಮಗೆ ನನ್ನ ಸಾಲದ ಬಗ್ಗೆ ಬರೆದುಕೊಟ್ಟ ಖರೀದಿ ಪತ್ರ. ಇಂಥ ನಕಲಿ ಪತ್ರಕ್ಕೆ ನಾನೆಂದಿಗೂ ಅವಕಾಶ ಕೊಡಲಾರೆ. ಇಂಥ ನಕಲಿ ಪತ್ರಗಳಿಂದ ಎಷ್ಟು ಜನ ಬಡ ಎಷ್ಟು ಬಡ ಜನರ ಗೋಣು ಮುರಿದು ನೇಣು ಹಾಕಬೇಕೆಂದಿರುವಲೇ ಗೌಡ. ನಿನ್ನಂತ ನಕಲಿ ಪತ್ರಗಳಿಗೆ ನಾನೆಂದಿಗೂ ಅವಕಾಶ ಕೊಡಲಾರೆನು. ತೆಗೆದುಕೋ.
ಹಣಕ್ಕಾಗಿ ಖರೀದಿ ಬರಕೊಟ್ಟ ಕರಪತ್ರ ಲೆಕ್ಕಿಸದೆ ಹರಿದು ಕಾಲಿನಿಂದ ತುಳಿದು ಹಾಕಿದ್ಯಾ ಮಗನೇ? ಲೇ ಕಾಲ, ಕಟುವಾಗಿ ನುಡಿಯುವ ಈ ಕಟುಕನನ್ನು ಕಂಬಕ್ಕೆ ಕಟ್ಟಿ ಮೆಟ್ಟಿಸೋಣ. ಹೊತ್ತುಕೊಂಡು ನಡೆ ಈ ಬೇಟೆಯನ್ನು.
ಈಗಲೇ ಹೊತ್ತೊಯ್ಯುತ್ತೇನೆ ಈ ಕತ್ತಿಯ ಮರೆಯನ್ನು.
ತಲಾಟೆ.